Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರೈತರ ಹಿತಕ್ಕಾಗಿ, ರೈತರ ಸಹಕಾರಕ್ಕಾಗಿ, ರೈತರ ಜೀವನ ಬಾಳು ಹಸನು ಆಗಲು ಮತ್ತು ರೈತರ ತನ್ನ ಕಾಲ ಮೇಲೆ ನಿಂತು ರೈತಕಿ ಮಾಡಲು ಸಹಾಯ ಸಹಕಾರ ನೀಡುತ್ತಿರುವ ರೈತರ ಕಣ್ಮಣಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನೇರ್ಲಿ ಇಂದು 2024-25ರಿಂದ 2026-27 ಸಾಲಿಗೆ ಮಂಜೂರು ಇದ್ದ ಪತ್ತು 811 ಜನರಿಗೆ 5,59,26,000 ರೂಪಾಯಿಯ ಈ ಪತ್ತುಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿತು. ಈ ಕಾರ್ಯಕ್ರಮಕ್ಕೆ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣಾ ವಿ ಕತ್ತಿ ಇವರು ಆಗಮಿಸಿ ರೈತರಿಗೆ ಪತ್ತು ಹಂಚಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನೇರ್ಲಿಯ ಕಾರ್ಯ ಬಗ್ಗೆ ಅವರು ಶ್ಲಾಘನಿಸಿದರು. ಇದೇ ಸಂದರ್ಭದಲ್ಲಿ ರಾಜೇಂದ್ರ ಪಾಟೀಲ್, ಪ್ರಶಾಂತ್ ಪಾಟೀಲ್ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನೇರ್ಲಿಯ ಅಧ್ಯಕ್ಷರು ಈಶ್ವರ್ ಖೋತ್, ಉಪಾಧ್ಯಕ್ಷರು ಶ್ರೀಮತಿ ಸಾವಿತ್ರಿ ಶೆಂಡೂರಿ, ಸದಸ್ಯರುಗಳಾದ ಬಸವರಾಜ್ ಲಬ್ಬಿ, ಭೀಮರಾವ್ ಜಾಧವ್, ಸೋಮೇಶ್ ಶೆಡ್ಬಾಳೆ, ಅಪ್ಪಸಾಹೇಬ್ ಪಾಟೀಲ್, ರುದ್ರಗೌಡ ಪಾಟೀಲ್ ಉರ್ಫ್ ಸಣ್ಣಕ್ಕಿ, ಶಕೀಲ್ ಮುಲ್ಲಾ, ಅಮರ ಪತಾಟೆ, ಬಸಗೌಡ ಪಾಟೀಲ್ ಉರ್ಫ್ ಮಲ್ಗೌಡರ್, ಅದೇ ರೀತಿ ಆರ್.ಎಸ್. ಶಿಂದೆ ಮುಖ್ಯ ಕಾರ್ಯನಿರ್ವಾಹಕರು, ಸಿಬ್ಬಂದಿಯವರು, ರೈತ ಬಾಂಧವರು, ನೇರ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, ನೇರ್ಲಿ.